ಶ್ರೀ ಸಾಯಿ ಪದವಿ ಪೂರ್ವ ಮತ್ತು ಪದವಿ ಕಾಲೇಜು ಕೆಜಿಎಫ್ ಗ್ರಾಮಾಂತರ ಭಾಗದಲ್ಲಿ ಕಳೆದ 3 ವರ್ಷಗಳಿಂದ ಪದವಿ ಪೂರ್ವ ಮತ್ತು ಪದವಿ ಶಿಕ್ಷಣ ಕ್ಷೇತ್ರದಲ್ಲಿ ಹೊಸ ಕ್ರಾಂತಿಯನ್ನೇ ಆರಂಭಿಸಿ ಉತ್ತಮ ಫಲಿತಾಂಶದೊಂದಿಗೆ ಗುಣಮಟ್ಟದ ಶಿಕ್ಷಣ ನೀಡುತ್ತಿರುವ ನಮ್ಮ ಕಾಲೇಜಿನಲ್ಲಿ ದಾಖಲಾತಿ ಆರಂಭವಾಗಿದ್ದು, ಪದವಿ ಪೂರ್ವ ವಿಭಾಗದಲ್ಲಿ ವಿಜ್ಞಾನ ಮತ್ತು ವಾಣಿಜ್ಯ ಹಾಗೂ ಪದವಿ ವಿಭಾಗದಲ್ಲಿ ಬಿಸಿಎ, ಬಿಕಾಂ, ಬಿಎಸ್ಸಿ, ಬಿಬಿಎ ಕೋರ್ಸ್ಗಳು ಲಭ್ಯವಿದೆ. ನಮ್ಮ ಕಾಲೇಜಿನಲ್ಲಿ ದೊರೆಯುವ ಸೌಲಭ್ಯಗಳೆಂದರೆ ಪ್ರತಿಭಾನ್ವಿತ ವಿದ್ಯಾರ್ಥಿಗಳಿಗೆ ಸರ್ಕಾರದ ವಿದ್ಯಾರ್ಥಿ ವೇತನದೊಂದಿಗೆ ಸಾರಥಿ ಫೌಂಡೇಶನ್ ವತಿಯಿಂದ 20,000 ವಿದ್ಯಾರ್ಥಿ ವೇತನ, ನೂತನ ಕಾಲೇಜು ಕಟ್ಟಡ, ನುರಿತ ಪ್ರಾಧ್ಯಾಪಕರಿಂದ ಬೋಧನೆ, ಸುಸಜ್ಜಿತ ಕಾಲೇಜು ಕೊಠಡಿಗಳು, ಕಂಪ್ಯೂಟರ್ ಮತ್ತು science lab, NEET, CET, bank exam coaching, ವಿದ್ಯಾರ್ಥಿಗಳಿಗೆ ವಸತಿ ಸೌಲಭ್ಯ, ಟ್ರಾನ್ಸ್ಪೋರ್ಟ್ ಸೌಲಭ್ಯ ಸೇರಿದಂತೆ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಪೂರಕವಾಗಿರುವ ಎಲ್ಲಾ ರೀತಿಯ ಬೋಧನೆಗಳು ಮಾಡಲಾಗುತ್ತದೆ. ನಿಮ್ಮ ಮಕ್ಕಳ ಉತ್ತಮ ಭವಿಷ್ಯಕ್ಕಾಗಿ ಇಂದೇ ನಮ್ಮ ಕಾಲೇಜಲ್ಲಿ ದಾಖಲಿಸಿ.
ಬರೀ ಯಾವುದೋ ಬಿಟ್ಟಿ ಭಾಗ್ಯಗಳು ನಿಮ್ಗೆ ತೋರಿಸ್ಬಿಟ್ಟು ಆ ಬಿಟ್ಟಿ ಭಾಗ್ಯಗಳು ಈಗ ನಿಮ್ಮ ಮತ್ತೆ ಎಲೆಕ್ಷನ್ ಆದರೆ ಮತ್ತೆ ಗೌರ್ಮೆಂಟ್ ಇರುತ್ತೋ ಇರಲ್ವ ಯಾರಿಗೂ ಗೊತ್ತಿಲ್ಲ. ಆ ಪರಿಸ್ಥಿತಿಯಲ್ಲಿ ಇರುವಾಗ ಮತ್ತೆ ಅದಕ್ಕೆ ಹಾಕಿ ಮತ್ತೆ ನಾವು ಕೈ ಸುಟ್ಕೊಳ್ಳೋದು ಬೇಡ. ಈಗಲೇ ಕಾಂಗ್ರೆಸ್ಗೆ ಹಾಕಿ ಟೋಟಲ್ ಆಗಿ ನಮ್ಮ ಕರ್ನಾಟಕದಲ್ಲೇ ಅನ್ಯಾಯ ಆಗ್ತಾ ಇದೆ. ಬನ್ನಿ.
ಈಗ ಬಡಮಾಕನಹಳ್ಳಿಯಲ್ಲಿ ಬಂದು ಪ್ರತಿ ಮನೆ ಹತ್ರನೂ ಹೋಗಿ ಕೇಳಿದಾಗ ಪ್ರತಿ ಮನೆಯವರು ಅವರೇ ಸ್ವಇಚ್ಛೆಯಿಂದ ಅವ್ರನ್ನ ದೇವರ ರೀತಿಯಲ್ಲಿ ಸ್ವಾಗತಿಸ್ತಾ ಇದ್ದಾರೆ ಮೋದಿ ಸಾಹೇಬ್ರನ್ನ. ಅದರಿಂದ ಯಾವುದೇ ಅನುಮಾನ ಇಲ್ಲ, ಇಡೀ ಜಿಲ್ಲೆಯಲ್ಲಿ Mallesh Babu ಅವರ ಪರವಾಗಿದೆ.
Badamakanahalli ಗ್ರಾಮದಲ್ಲಿ ಮನೆ ಮನೆ ಪ್ರಚಾರ ವೇಳೆಯಲ್ಲಿ ಪ್ರತಿ ಮನೆಗೂ ಹೋಗ್ತಾ ಇರಬೇಕಾದ್ರೆ ಮೋದಿ ಅಭಿವೃದ್ಧಿ ನೋಡಿ ಈ ದೇಶದ ಹಿತೆಯಿಂದ ದೇಶ ರಕ್ಷಣೆಗೋಸ್ಕರ ಪ್ರತಿಯೊಬ್ಬರೂ ಮೋದಿಗೆ ಓಟ್ ಕೊಡಬೇಕು ಅಂತ ಸ್ವಇಚ್ಛೆಯಿಂದ ಅವರೇ ಬಂದು ನಮಗೆ ತಿಳಿಸ್ತಾ ಇದ್ದಾರೆ ನಾವು ಪ್ರಚಾರ ಮಾಡೋ ವೇಳೆಯಲ್ಲಿ.
ಈಗ ಮೋದಿ ಅಭಿವೃದ್ಧಿ ಏನ್ ಮಾಡಿದಾರೆ ಅಂತೆಲ್ಲ ಗೊತ್ತಾ ನಿಮ್ಗೆ? ಯಾಕಂದ್ರೆ ನಮ್ಮ ದೇಶಕ್ಕೆ ರಕ್ಷಣೆ ಅಂದ್ರೇನೆ ಮೋದಿ ಇರ್ಬೇಕು. 2 ಸಲ ಅವ್ರು ಗೆದ್ದಿದ್ದಾರೆ, ಈಗ ಮೂರನೇ ಸಲಕ್ಕೆ ಈಗ ಮತ್ತೆ ಅವರೇ ಬರೋದು ಅವರೇ. ಯಾಕಂದ್ರೆ ಅವ್ರು ಬಂದ್ರೆ ಈಗ ನಮ್ಗೆ 370 ಆರ್ಟಿಕಲ್ ಇರ್ಬೋದು, 37A ಇರ್ಬೋದು, ಕಾಶ್ಮೀರ ತೆಗ್ದಿರೋದು. ನಮ್ ಕಾಶ್ಮೀರ ಹೋಗ್ಬೇಕು ಅಂದ್ರೆ ನಮ್ಗೆ ಯಾರು ನಮ್ಮ ಈ ಕರ್ನಾಟಕದಲ್ಲಿ ಇಡೀ ಇಂಡಿಯಾದಲ್ಲಿ ಬರೀ ಕಾಶ್ಮೀರಕ್ಕೆ ಹೋಗ್ಬೇಕು ಅಂದ್ರೆ ನಾವೇನು ಮಾಡಕ್ ಆಗ್ತಾ ಇರ್ಲಿಲ್ಲ. ಕಾಶ್ಮೀರ ಅವ್ರು ಬಿಟ್ಟು ಅಲ್ಲಿ ಇರೋರೇ ಲ್ಯಾಂಡ್ ತಗೋಬೇಕು, ಅಲ್ಲಿರೋರ್ನೇ ಮದುವೆ ಮಾಡ್ಕೋಬೇಕು. ಅಲ್ಲಿಂದ ಯಾರಾದ್ರೂ ಹೆಣ್ಮಕ್ಳು ಇಲ್ಲಿ ಬಂದ್ಬಿಟ್ರೆ ಮತ್ತೆ ಅವ್ರು ಹೋಗಂಗಿಲ್ಲ. ಆ ತರ ಇತ್ತು. ಪ್ರತಿ ಮನೆಗಳಲ್ಲೇನು ನಿಮ್ಗೆಲ್ಲ ನೋಡಿರ್ತೀರ ಟಿವಿಗಳಲ್ಲಿ, ಅಲ್ಲಿ ಯಾವಾಗ ನೋಡಿದ್ರು ಬೀದಿಗಳು ಇಷ್ಟು ಮಾತ್ರ ಹೋಗೋಷ್ಟೊತ್ತಿಗೆ ಕಲ್ಲು ಕಲ್ಲು ಹೊಡಿತಾ ಇದ್ರು ಇಲ್ಲಿ ಕಾಶ್ಮೀರಲ್ಲಿ. ಮಿಲಿಟರಿ ಅವ್ರ ಕಲ್ಲು, ಪೊಲೀಸ್ ಅವ್ರ ಮೇಲೆ ಕಲ್ಲು ಎಲ್ಲಾನು. ಈಗ ಹೆಂಗಿದೆ ಅಂದ್ರೆ ಬರೀ 3 ಆರ್ಟಿಕಲ್ 370 ಆರ್ಟಿಕಲ್ ತೆಗೆದ ರಕ್ತಪಾತ ಆಗೋಗುತ್ತೆ ಅಂತ ಹೇಳ್ತಾ ಇದ್ರು. ಏನಿದೆ ಅಂದರೆ BJPಯಲ್ಲಿ ಈ ಸಲ 400ಗಿಂತ ಹೆಚ್ಚು ಸೀಟುಗಳು ಬರಬೇಕು ಅನ್ನೋದು ಆ ಕಾಯಕಲ್ಪ ಇರೋದ್ರಿಂದ ನಮಗೆ ಈಗ ನೀವು ಏನಿದ್ರೆ ಕೂಡ ಮೋದಿಗೆ ಈಗ ಇಲ್ಲಿಂದ ನಾವು ಮೈತ್ರಿ ಪಕ್ಷ ಆಗಿರೋದ್ರಿಂದ JDS ಮತ್ತು BJP ಎರಡು ಮೈತ್ರಿ ಆಗಿರೋದ್ರಿಂದ ನಮಗೆ ಈಗ ಇಲ್ಲಿ JDS ಇಲ್ಲಿ ಗೆದ್ದರೆ ನಮಗೆ ಇನ್ನೊಂದು ಸೀಟ್ ಹೆಚ್ಚಿಗೆ ಆದಂಗೆ ಇರುತ್ತೆ. ಅದರಿಂದ ಏನಂದರೆ ನಾವು ಈಗ ಮೋದಿಯವರ ಬಲಪಡಿಸ್ದಂಗೆ ಆಗತ್ತೆ. ಮಲ್ಲೇಶ್ ಬಾಬು ಅವ್ರು ಬಂದರೆ ಮೋದಿಯವರ ಬಲಪಡಿಸ್ದಂಗೆ ಆಗತ್ತೆ. ನಮ್ಮದು ಇನ್ನೊಂದು ಏನಂದರೆ ಲೋಕಲ್ಲು ಮಲ್ಲೇಶ್ ಬಾಬು ಅವರು ಸ್ಥಳೀಯರು, ನಮಗೆ ಏನಂದರೆ ನಮಗೆ ಅನುಕೂಲ ಆಗತ್ತೆ. ಬೇರೆ ಎಲ್ಲೋ ಇರೋವನ್ನ ಬೆಂಗಳೂರವನ್ನ ಡೆಲ್ಲಿಯವನ್ನ ಕರ್ಕೊಂಡು ಬಂದು ಇಲ್ಲಿ ಆಗ್ಬಿಟ್ಟು ಅವ್ರ ಹತ್ರ ಮಕ ಏನು ಮತ್ತೆ ನಾವು ನೋಡೋಕೆ ಕೂಡ ಆಗಲ್ಲ. ಇದರಿಂದ ಏನಂದರೆ ನಮ್ಮ ಮಲ್ಲೇಶ್ ಬಾಬು ಹತ್ರ ಇರೋನು, ಎಲ್ರಿಗೂ ಪರಿಚಯ ಇರೋನು, ಅದು ಇಲ್ಲದೆ ನಮ್ಮ ಈ ಏರಿಯಾಕ್ಕೆ ಎಲ್ರಿಗೂ ಪರಿಚಯ ಇರೋವಂಥ ವ್ಯಕ್ತಿ. ಅದು ಬಂಗಾರಪೇಟೆನಲ್ಲಿ 2 ಸಲ ಪಾಪ ಆತನು ಕಡಿಮೆ ಅಂತರದಲ್ಲಿ ಸೋತಿದ್ದಾನೆ. ಆ ಥರ ಇದ್ದರೆ ಕೂಡ ಈಗ ನಮ್ಗೆ ಎಲ್ರಿಗೂ ಪರಿಚಯ ಆಗಿದ್ದಾನೆ. ನಮ್ಗೆ ಕೂಡ ಇದೆಲ್ಲ ಈ ಕಡೆ ಇರೋರಿಗೆ ಎಲ್ಲ ಕಡೆ ಏರಿಯಾದಲ್ಲಿನೂ ಮಲ್ಲೇಶ್ ಬಾಬು ಅಂದರೆ ಎಲ್ರಿಗೂ ಗೊತ್ತಿದೆ. ಈಗ ಶ್ರೀನಿವಾಸಪುರ ಆಗಲಿ, ಇಲ್ಲ ಮುಳಬಾಗಲು, ಇಲ್ಲ ಚಿಂತಾಮಣಿ, ನಮ್ಮ KGF, Bangarpet, ಯಾಕಂದರೆ ಬಂಗಾರಪೇಟೆ ಎಲ್ಲ ನಿಂತಿದ್ದವರು. ಇರೋದ್ರಿಂದ ನಮ್ಮ ಮಲ್ಲೇಶ್ ಬಾಬು ಅವ್ರನ್ನ ಗೆದ್ದಿದ್ರೆ ನಮಗೆ ಇನ್ನೂ ಹೆಚ್ಚಿನ ಅನುಕೂಲ ಆಗುತ್ತೆ. ಈಗ ಮೊದಲು ನಮ್ಗೆ ಏನು ಅನುಕೂಲ ಆಗಿದೆಯೋ, ಇಷ್ಟು ದಿನ 5 ವರ್ಷ BJP ಇರೋದ್ರಿಂದ ನಮ್ಮ ಕ್ಷೇತ್ರ ಇಡೀ ಕೋಲಾರ ಕ್ಷೇತ್ರನೇ ಒಳ್ಳೆಯ ಅಭಿವೃದ್ಧಿ ಆಗತ್ತೆ ಅನ್ನೋ ಭಾವನದಿಂದ ನಾವು ಮಲ್ಲೇಶ್ ಬಾಬುಗೆ ಮತ ಹಾಕ್ಬೇಕಾಗತ್ತೆ.
ಕ್ಷೇತ್ರ ಅಭಿವೃದ್ಧಿ.
ಯಾಕಂದರೆ ಈಗ ನಮ್ಮ ಕ್ಷೇತ್ರದಲ್ಲಿ ಮುನ್ಸ್ವಾಮಿ ಅವರು 5 ವರ್ಷನೂ ಕೆಲಸಗಳು ಮಾಡಿದ್ದಾರೆ ಕೂಡ ಮತ್ತೆ ನಮ್ಗೇನಾಗಿದೆ ಈಗ ಅದಕ್ಕೆ ಮುಂಚೆ ಎಲ್ಲ ನಮ್ಮ ಸಂಪಂಗಿಯವರು, ಅವರ ತಾಯಿ ರಾಮಕ್ಕ ಅವರು ಈ ಕ್ಷೇತ್ರದಲ್ಲಿದ್ದು 10 ವರ್ಷನೂ ಎಲ್ಲಾನು ಬೇಕಾದಷ್ಟು ಎಲ್ಲ ಊರುಗಳಲ್ಲಿ ಎಲ್ಲ ನಮ್ಮ KGF ಕ್ಷೇತ್ರದಲ್ಲಿ ಅನುಕೂಲ ಆಗಷ್ಟು ರೋಡ್ಗಳಾಗಲಿ, ಇಲ್ಲ ಮನೆಗಳಾಗಲಿ, ಇಲ್ಲ ನಮ್ಗೆ ಬೇಕಾಗಿರೋ ಹೈಮಾಸ್ ಲೈಟ್ಗಳೆಲ್ಲ ಮಾಡಿಕೊಟ್ಟಿದ್ದಾರೆ. ಬಟ್ ಏನಂದರೆ ಇನ್ನು ಮುಂದಕ್ಕೆ ಮೊನ್ನೆ ಕೆಲವು ಕಾರಣಾಂತರಗಳಿಂದ ನಾವು ಅಲ್ಲಿ ಸೋತಿದ್ದೀವಿ, ಆದರೆ ಕೂಡ ಮುಂದಕ್ಕೆ ನಮ್ಗೆ ಅನುಕೂಲ ಆಗುತ್ತೆ. ಆ ರೀತಿಯಲ್ಲಿ ನಾವು BJP ಪಕ್ಷವನ್ನು ಬೆಳೆಸ್ಕೊಂಡು ಬರ್ತಾ ಇದ್ದೀವಿ ಹೊರತು ಅದರಿಂದನೇ ನಾವು ಮೈತ್ರಿ ಇರೋದ್ರಿಂದ ಮಲ್ಲೇಶ್ ಬಾಬುಗೆ ಈಗ ಮತ ಹಾಕ್ಬೇಕು ಅನ್ನೋದು ಎಲ್ಲರ ಉದ್ದೇಶ ಆಗಿರುತ್ತೆ. ಹೆಚ್ಚಿನ ಮತಗಳ ಅಂತರದಿಂದ ಅವರು ಗೆಲ್ತಾರೆ ಅನ್ನೋದು ನಮಗೆ ಒಂದು ಅಭಿಪ್ರಾಯನೂ ಇದೆ. ಯಾಕಂದರೆ ಇಲ್ಲಿ ನಡೀತಾ ಇರೋದು ಈಗ ನಾವು ಮಾಡ್ತಾ ಇರೋ ಪ್ರಚಾರದಲ್ಲಿ ಹಾಗೂ ನಮ್ಗೆ ಜನ ಸ್ಪಂದನೆ ಎಲ್ಲ ನೋಡಿದರೆ ಮಲ್ಲೇಶ್ ಬಾಬು ಅವರು ತುಂಬ ಮೊದಲು ಮುನ್ಸ್ವಾಮಿಯಣ್ಣ ಅವರು 2,10,000ದಲ್ಲಿ ಗೆದ್ದಿದ್ರು, ಇವರು ಹೆಚ್ಚು ಕಡಿಮೆ 4 ಲಕ್ಷದಲ್ಲಿ ಗೆಲ್ಲೋ ಅಂತ ಸೂಚನೆಗಳು ಈಗಲೇ ಕಂಡು ಬರ್ತಾ ಇದೆ. ದಯಮಾಡಿಸಿ ನಮ್ಮೆಲ್ಲ ಮತದಾರರು ನಾವು ಒಂದು ವಿನಂತಿ ಮಾಡ್ಕೊಳ್ತೀವಿ, ನೀವು ಕಾಂಗ್ರೆಸ್ಗಂತೂ ಓಟ್ ಹಾಕ್ಲೇಬೇಡಿ. ಕಾಂಗ್ರೆಸ್ಗೆ ಹಾಕಿದ್ರೆ ನಾವು ದುರಾಡಳಿತ ಬರುತ್ತೆ. ನೀವು ಬರೀ ಯಾವುದೋ ಬಿಟ್ಟಿ ಭಾಗ್ಯಗಳು ನಿಮ್ಗೆ ತೋರಿಸ್ಬಿಟ್ಟು ಆ ಬಿಟ್ಟಿ ಭಾಗ್ಯಗಳು ಈಗ ನಿಮ್ಮ ಮತ್ತೆ ಎಲೆಕ್ಷನ್ ಆದರೆ ಮತ್ತೆ ಗೌರ್ಮೆಂಟ್ ಇರುತ್ತಾ ಇರಲ್ವ ಯಾರಿಗೂ ಗೊತ್ತಿಲ್ಲ. ಆ ಪರಿಸ್ಥಿತಿಯಲ್ಲಿ ಇರುವಾಗ ಮತ್ತೆ ಅದಕ್ಕೆ ಹಾಕಿ ಮತ್ತೆ ನಾವು ಕೈ ಸುಟ್ಕೊಳ್ಳೋದು ಬೇಡ. ಈಗಲೇ ಕಾಂಗ್ರೆಸ್ಗೆ ಹಾಕಿ ಟೋಟಲ್ ಆಗಿ ನಮ್ಮ ಕರ್ನಾಟಕದಲ್ಲೇ ಅನ್ಯಾಯ ಆಗ್ತಾ ಇದೆ. ಇನ್ನು ಹೆಣ್ಮಕ್ಳು ಎಲ್ಲಿ ಆಚೆ ಹೋಗಂಗಿಲ್ಲ, ಪ್ರತಿಯೊಂದು ಕಡೆ ಎಲ್ಲಿ ನೋಡಿದ್ರೂ ಗಲಾಟೆಗಳು ಗಲಾಟೆಗಳು ಆಗ್ತಾ ಇರೋದೆಲ್ಲ ಇದೆ. ಬರೀ ಬರೀ ಚೆಂಬನ್ನು ತೋರಿಸ್ತಾ ಇದ್ದಾರೆ ಅಷ್ಟೇ. ಅವರು ಮೋದಿ ಏನು ಮಾಡಿಲ್ಲ ಅಂತ ಚೆಂಬು ತೋರಿಸ್ತಾರೆ, ಅವ್ರು ಏನು ಮಾಡಿದ್ದಾರೆ ಅಂತ ಬರೀ ಆ ಚೆಂಬನ್ನು ನೋಡಿದ್ರೆ ಗೊತ್ತಾಗತ್ತೆ. ಆ ಥರ ಇರುವಾಗ ಅಂಥ ಪಕ್ಷಕ್ಕೆ ನಾವು ಓಟ್ ಹಾಕಿ, ಇನ್ನೊಂದೇನೆಂದರೆ ಅವರು ಈ ಡೆಲ್ಲಿನಲ್ಲಿ ಆಪೋಸಿಟ್ ಆಗಿ ಕೂತ್ಕೊಳ್ಳೋಕೆ ಕೂಡ ಸ್ಥಾನ ಬರಲ್ಲ, ಅಷ್ಟು ಸ್ಥಾನಗಳು ಕೂಡ ಬರಲ್ಲ ಅವ್ರಿಗೆ. ವಿರೋಧ ಪಕ್ಷದಲ್ಲಿ 52 ಸೀಟ್ ಬಂದ್ರೆ ವಿರೋಧ ಪಕ್ಷದಲ್ಲಿ ಕೂತ್ಕೋಬಹುದು. ಈಗಿನ ನಮ್ಮ ಎಲ್ಲಾ ಕಡೆ ಎಕ್ಸಿಟ್ ಪೋಲಲ್ಲಿ ಏನ್ ಬರ್ತಾ ಇದೆ ಅಂದ್ರೆ ಬರೀ 39, 40 ಒಳಗಡೆ ಬರ್ತಾ ಇದೆ. ಈಗ 2 ಸಲ ಕೂಡ 19ರಲ್ಲಿ ಆಗಲಿ ಈಗ 14ರಲ್ಲಾಗಿ ಅವ್ರು ಇದುವರೆಗೂ ಕೂಡ ಆಪೋಸಿಟ್ ಅಲ್ಲಿ ಕೂತ್ಕೊಳ್ಳೋಕೆ ಕೂಡ ಇಲ್ಲ, ಬೇರೆಯವ್ರನ್ನ ಅವ್ರನ್ನ ಸೇರ್ಸ್ಕೊಂಡು ಆಪೋಸಿಟ್ ಅಲ್ಲಿ ಕೂತ್ಕೋಬೇಕಾಗಿದೆ. ಆ ಪರಿಸ್ಥಿತಿನಲ್ಲಿ ನಾವು ಏನಿದ್ರೆ ಕೂಡ ಬರೀ ಮರಳಲ್ಲಿ ನೀರು ಹಾಕಿ ಎಲ್ಲ ಹೋದಂಗೆ ಆಗೋಗತ್ತೆ ಹೊರತು ನಾವು ಅದಕ್ಕೆ ಯಾವಾಗ್ಲೂ ಈಗ ಇಲ್ಲೊಂದು ಸೀಟ್ ನಾವು ಗೆಲ್ಸ್ಬಿಟ್ರೆ ಅಲ್ಲಿ ಅವ್ರಿಗೇನು ಹೆಚ್ಚೇನಾಗಲ್ಲ. ಅಲ್ಲಿ ವಿರೋಧ ಪಕ್ಷದಲ್ಲಿ ಹೋಗಿ ಮಾತನಾಡೋ ಅಂತ ತಾಕತ್ತು ಇಲ್ಲ. ಈಗ ಅವ್ರ ಪಕ್ಷದಲ್ಲಿ ಈಗ ಇಂಡಿಯಾ ಕೂಟದಲ್ಲಿ ಕೂಡ ಇಷ್ಟೆಲ್ಲ ಇದ್ಕೊಂಡು ಯಾರಾದ್ರೂ ಒಬ್ರು ಮೋದಿಗಿಂತ ಹೆಚ್ಚಿನ ಹಾಗೆ ನಾವು ಕೆಲಸ ಮಾಡ್ತೀವಿ, ಅವ್ರಿಗಿಂತ ಹೆಚ್ಚು ಕೆಲಸ ಮಾಡಿ ದೇಶಕ್ಕೆ ನಾವು ಅಭಿವೃದ್ಧಿ ಮಾಡ್ತೀವಿ ಅಂತ ಹೇಳುವಂತ ವ್ಯಕ್ತಿ ಯಾರಿಲ್ಲ. ಅಂತವ್ರು ಯಾರಾದ್ರೂ ಪ್ರಧಾನಮಂತ್ರಿ ಆಗೋರು ಯಾರಾದ್ರೂ ಇದಾರಾ? ಈಗ ಬೇರೆ ಆಪೋಸಿಟ್ ಪಕ್ಷದಲ್ಲಿ ಈಗ ಅವ್ರೇನು ಮಾಡಿದ್ರು, 26 ಪಕ್ಷಗಳೆಲ್ಲ ಸೇರ್ಬಿಟ್ಟು ಒಂದು ಕೂಟ ಮಾಡಿದ್ರು. ಅದರಲ್ಲಿ ಇವ ಒಂದ್ ಕಡೆ ಈ ಕಡೆ ಹೋಗುತ್ತೆ, ಇನ್ನೊಂದು ಪಕ್ಷ ಆ ಕಡೆ ಹೋಗುತ್ತೆ, ಇನ್ನೊಂದು ಪಕ್ಷ ಈ ಕಡೆ ಹೋಗುತ್ತೆ. ಅದರಲ್ಲಿನೂ ಅವರ ಅಲಯನ್ಸ್ ಅಲ್ಲಿ ಕೂಡ ಯಾರಾದ್ರೂ ಒಬ್ಬರು ನಾವು ಮೋದಿಗಿಂತ ಗಟ್ಟಿಯಾಗಿ ನಾವು ಕೆಲಸ ಮಾಡ್ತೀವಿ, ಅವ್ರಿಗಿಂತ ನಾವು ಇನ್ನೂ ಅಭಿವೃದ್ಧಿ ಮಾಡ್ತೀವಿ ಅಂತ ಹೇಳುವಂಥದ್ದು, ನಾವೇ ಪ್ರಧಾನಮಂತ್ರಿ, ಇಂಥ ಕ್ಯಾಂಡಿಡೇಟೇ ನಾವು ಪ್ರಧಾನಮಂತ್ರಿ ಅಂತ ಹೇಳೋಕ್ ಕೂಡ ಅವ್ರ ಹತ್ರ ಯಾರೂ ಇಲ್ಲ. ಅಂಥ ಪರಿಸ್ಥಿತಿನಲ್ಲಿ ನಾವು ಹಾಕೋ ಓಟು, ನಾವು ನಮ್ದು ಪವಿತ್ರವಾದ ಓಟು. ನಾವು ಏನಂದ್ರೆ 5 ವರ್ಷಕ್ಕೊಂದ್ಸಲ ಹಾಕ್ತೀವಿ. ಬರೀ ಅವರು ಏನೋ ಬಂದು ತೋರಿಸ್ಬಿಟ್ಟು ಎಲೆಕ್ಷನ್ ಟೈಮಲ್ಲಿ ಬಂದು ಒಂದು 500 ರೂಪಾಯಿ ಕೊಟ್ಬಿಟ್ಟು ನೀವು ಓಟ್ ಹಾಕ್ಬಿಟ್ಟು ಅಂತ ಹೇಳಿದಾಗ 500 ರೂಪಾಯಿಗೆ ನಾವು ಮರಳಾಗ್ಬಿಟ್ಟು ನಮ್ಮ ಓಟೆಲ್ಲ ಕಂಪ್ಲೀಟ್ ಆಗಿ ತೊಗೊಂಡೋಗಿ 5 ವರ್ಷ ನಮ್ಮ ಜೀವನನೇ ನಾವು ಲಾಸ್ ಮಾಡ್ಕೊಳ್ತೀವಿ. ಆಮೇಲೆ ನಮ್ಗೆ ಗೊತ್ತಾಗತ್ತೆ, ಅಯ್ಯೋ ಈ ಥರ ಆಗೋಯ್ತೆ. ಈಗ ಅದೇ ಹುಬ್ಳಿನಲ್ಲಿ ನಿನ್ನೆ ಆಗಿರೋ ಘಟನೆಯನ್ನ ಬೇರೆ ಕಡೆ ಅದೇ ನಮ್ಮೂರಲ್ಲಿ ಆಗಿದ್ರೆ ನಮ್ಗೆ ಗೊತ್ತಾಗ್ತಾ ಇತ್ತು, ನಮ್ಗೇನಿದೆ, ನಮ್ಗೇನು ಮೋದಿ ಏನು ಮಾಡಿದ್ದಾರೆ ಅಂತ. ಪ್ರತಿಯೊಂದು ಮೋದಿ ಮಾಡದೇ ಇದ್ರೆ ಏನೂ ಆಗಲ್ಲ. ಈಗ ಉಜ್ವಲ ಸ್ಕೀಮ್ ಬಂತು, 570 ರೂಪಾಯಿ ನಿಮ್ಗೆ ಒಂದು ಸಿಲಿಂಡರ್ ಬರುತ್ತೆ. ಏನಿದೆ, ಈಗ 90 ರೂಪಾಯಿಗೆ ಪೆಟ್ರೋಲ್ ಆಗುತ್ತೆ. ಈಗ ಅದು ಇಲ್ಲದೆ ಸೋಲಾರ್ ಈಗ ಏನಾಗುತ್ತೆ, ಮನೆ ಮನೆಗೂ ಸೋಲಾರ್ ಬರುತ್ತೆ. ಸೋಲಾರ್ ಬಂದ್ಮೇಲೆ ನಾವು ಫ್ರೀ ಕರೆಂಟ್ ಆಗೋಯ್ತು, 1 ರೂಪಾಯಿ ಕೂಡ ನಾವು ಕಟ್ಟಂಗಿಲ್ಲ. ಅದಕ್ಕೆ ಆ ಸೋಲಾರ್ಗೂ ಸಬ್ಸಿಡಿ ಬರುತ್ತೆ. ಇಂಥದ್ದೆಲ್ಲ ಯೋಜನೆಗಳಿದೆ. ಈಗ ಏನಿದೆ ಉಜ್ವಲ, ಅದು ಇಲ್ಲದೆ JJ scheme ಬಂದಿದೆ. ಪ್ರತಿಯೊಂದು ಮನೆಗೂ ಪ್ರತಿಯೊಂದು ಇದಲ್ಲಿ ಆ JJM ಅಲ್ಲಿ ಏನಾಗುತ್ತೆ ಅಂದ್ರೆ ಪ್ರತಿಯೊಂದು ಮನೆಗೂ ನೀರು ಬರುತ್ತೆ. ಅದು ಶುದ್ಧ ಕುಡಿಯುವ ನೀರು, ಅಲ್ಲಿ ಬಡವ ಸಾಹುಕಾರ ಯಾವುದೂ ಇಲ್ಲ. ಅಂಥದ್ದು ಅಭಿವೃದ್ಧಿ ಎಲ್ಲ ನಡೀತಾ ಇದೆ. ಈಗ ಹೆಚ್ಚಿನ ರಸ್ತೆಗಳು, ಹೈವೇ ರಸ್ತೆಗಳೆಲ್ಲ ಮತ್ತೇನೋ ಅಭಿವೃದ್ಧಿ ಆಗಕ್ಕೆಲ್ಲ ಇದೆ. ಹೆಚ್ಚು ಕಡಿಮೆ ಅಂದ್ರೆ ಈಗ 4 ಕೋಟಿ ಮನೆ ಕೊಡೋಕ್ಕೆಲ್ಲನೂ ವ್ಯವಸ್ಥೆ ಆಗ್ತಾ ಇದೆ. ಯಾರು ಮನೆಗಳಿಲ್ಲೋ ಬಡವರಿಗೆಲ್ಲ ಮನೆಗಳು ಸಿಗತ್ತೆ. ಅಂಥದ್ದೆಲ್ಲ ಒಳ್ಳೆ ಸ್ಕೀಮ್ಗಳು ಇಟ್ಕೊಂಡು ಈಗ CAA ಇರ್ಬೋದು, CAA ನಾವು ಮಾಡೇ ಮಾಡ್ತೀವಿ ಅನ್ನೋ ಒಂದು ದೃಢ ನಿಶ್ಚಯತೆ ಇದೆ. ಅದು ಇಲ್ಲದೆ ಅದೆಲ್ಲ ಇರುವಾಗ ನಾವು ಮೋದಿಯನ್ನೇ ಗೆಲ್ಸ್ಬೇಕಾ ಹೊರತು ಬೇರೆ ಯಾವುದೋ ಸೋಲೋ ಅಂತ ಪಾರ್ಟಿಗೆ ನಾವು ಓಟ್ ಹಾಕಿ ನಮ್ಮ ಓಟನ್ನು ನಾವು ಅನ್ಯಾಯ ಮಾಡ್ಕೋಬೇಕು ಅನ್ನೋಂಥ ನಾನು ಎಲ್ಲ ಮತದಾರರಲ್ಲಿ ಕೇಳ್ಕೊಳ್ತೀನಿ. ದಯಮಾಡಿಸಿ ನೀವು ಮಲ್ಲೇಶ್ ಬಾಬುಗೆ ಓಟ್ ಹಾಕಿ. ಮಲ್ಲೇಶ್ ಬಾಬು ಗೆಲ್ಲೇ ಗೆಲ್ತಾರೆ. ಮಲ್ಲೇಶ್ ಬಾಬು ಗೆದ್ದರೆ ಮೋದಿ ಗೆದ್ದಂಗೆ. ನಮ್ಮ ಕ್ಷೇತ್ರದಿಂದ ನಾವು ಒಬ್ಬರನ್ನ ಕೋಲಾರ ಜಿಲ್ಲೆಯಿಂದ ಮೋದಿಗೆ ಒಂದು ಸೀಟ್ ಕೊಟ್ಟಂಗೆ ಆಗತ್ತೆ. ದಯಮಾಡಿಸಿ ಎಲ್ಲ ಮತದಾರರಲ್ಲಿ, ನಮ್ಮ ಕ್ಷೇತ್ರದ ಈ KGF ಕ್ಷೇತ್ರದ ಎಲ್ಲ ಮತದಾರರಲ್ಲಿ ನಾನು ಬೇಡ್ಕೊಳ್ತೀನಿ, ದಯಮಾಡಿಸಿ ತಾವೆಲ್ಲರೂ ಮಲ್ಲೇಶ್ ಬಾಬುಗೆ ತಮ್ಮ ಅಮೂಲ್ಯವಾದ ಓಟನ್ನು ಹಾಕಿ ಗೆಲ್ಲಿಸ್ಬೇಕಂತ ಕೋರ್ತೀನಿ. ಜೈ ಜೈ ಹಿಂದ್, ಜೈ ಕರ್ನಾಟಕ.
ಆದ್ದರಿಂದ ಯಾವುದೇ ಮತದಾರ ಆಗಿರ್ಬೋದು, ಈ ಕ್ಷೇತ್ರದ ಬಿಟ್ಟಲ್ಲದೆ ಇಡೀ ದೇಶದಲ್ಲಿ ಯಾವುದೇ ಕ್ಷೇತ್ರ ಆಗಿರ್ಬೋದು, ಪ್ರತಿ ಮತದಾರನು BJPಗೆ ಮತ ಕೊಡಬೇಕು ಅಂತ ನಿರ್ಧಾರ ಮಾಡಿದ್ದಾರೆ. ಈ ಮತ್ತೊಮ್ಮೆ ಮೋದಿ ಸರ್ಕಾರ ಬರೋದು ಖಚಿತವಾಗಿದೆ. ಈ 70 ವರ್ಷದಲ್ಲಿ ಕಾಂಗ್ರೆಸ್ ಆಡಳಿತವನ್ನು ದೇಶ ಕಂಡು ಈ 10 ವರ್ಷದಲ್ಲಿ ಏನು ಅಭಿವೃದ್ಧಿ ಆಗಿದೆ ಅನ್ನೋದು ಪ್ರತಿ ಮತದಾರರಿಗೂ ಪ್ರತಿ ಜನರಿಗೂ ತಿಳಿದಿರೋ ವಿಚಾರನೆ. ಆದ್ದರಿಂದ ಮತ್ತೆ ಮೋದಿ ಸರ್ಕಾರ ಬರೋದು ಖಚಿತವಾಗಿದೆ. ಈ ಕ್ಷೇತ್ರದಲ್ಲಿ <coughs> ಸಂಪಂಗಿಯವರ ನೇತೃತ್ವದಲ್ಲಿ ನಾವು BJPಯಿಂದ JDSಗೆ ಮತ್ತು BJP ಎರಡು ಒಟ್ಟಾಗಿ ನಾವು ಮತ ಕೇಳ್ತಾ ಇದ್ದೀವಿ ಕ್ಷೇತ್ರ ಅಭಿವೃದ್ಧಿಗೋಸ್ಕರ. ಮತ್ತೆ Mallesh Babu ಅವರು ಈ ಕ್ಷೇತ್ರದಲ್ಲಿ ಗೆದ್ದೇ ಗೆಲ್ತಾರೆ ಅನ್ನೋದು ಒಂದು ಖಚಿತ ಮಾಹಿತಿಯಾಗಿದೆ.
ಎಂದು ನನಗೆ ವಿಶ್ವಾಸ ಇದೆ. ಮತ್ತು 2008ರಿಂದ 2013ರವರೆಗೆ, 18ರವರೆಗೆ ಮಾನ್ಯ ಹಿಂದಿನ ಶಾಸಕರಾದಂಥ Ysampangi ಅವರ ಅಭಿವೃದ್ಧಿಯನ್ನು ನೋಡಿ ಎಲ್ಲರೂ ಮತವನ್ನು ನೀಡ್ತಾರೆ. ಮತ್ತು ಯಾವುದೇ ಕಾರಣಾಂತರಗಳಿಂದ ಹಿಂದೆ ಎರಡು ಬಾರಿ ಸೋತಿರ್ಬೋದು, ಮುಂದೆ ಆ ಥರ ಆಗಲ್ಲ. ಎಲ್ಲ ನಮ್ಮ ಹೈಕಮಾಂಡ್ ಅವ್ರು ಕೂತ್ಕೊಂಡು ಎಲ್ಲರನ್ನೂ ಒಂದಾಗಿ ಮಾಡಿ ಎಲ್ಲರೂ ಒಂದಾಗಿ ಹೋಗ್ತಾ ಇದ್ದೀವಿ. ಎಲ್ಲರೂ ಮತ ಕೇಳ್ತಾ ಇರೋದು JDS ಸಿಂಬಲ್ಗೆ, ತೆನೆ ಹೊತ್ತ ಮಹಿಳೆಗೆ.